ಕುರಿಗಾಹಿಗಳಿಗೆ ಆಹಾರ ಭದ್ರತೆ, ಆರೋಗ್ಯ ಕೊಡಬೇಕೆಂದು ಬಿಲ್ನಲ್ಲಿ ಆರ್ ಅಶೋಕ್ ಹೇಳಿದ್ದಾರೆ. ಜಾನುವಾರುಗಳ ನಷ್ಟದ ಬಗ್ಗೆ ಪರಿಹಾರ ನೀಡಬೇಕು ಅನ್ನೋದನ್ನ ಬಿಲ್ನಲ್ಲಿ ಸೇರಿಸಿದ್ದಾರೆ. ಮನೆ ಬಿಟ್ರೆ ಒಂದು ವರ್ಷದ ನಂತರ ಸೇರ್ತಾರೋ ಏನೋ, ಹಾಗಾಗಿ ಅಲೆಮಾರಿಗಳಿಗೆ ಟೆಂಟ್ ಕೊಡಬೇಕು ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಒತ್ತಾಯಿಸಿದ್ದಾರೆ. ದೌರ್ಜನ್ಯ ಆದಾಗ ಕಾನೂನು ಸೌಲಭ್ಯ ಏನ್ ಕೊಡ್ತೀರಾ ಅಂತ ಅಲೆಮಾರಿಗಳ ಬಿಲ್ನಲ್ಲಿ ಸೇರಿಸಬೇಕು ಎಂದು ಸದನದಲ್ಲಿ ಹೇಳಿದರು.
ಬಿಲ್ಲನ್ನು ಕೈಯಲ್ಲಿ ಕೊಟ್ಟದ್ದು ಯಾಕೆ?
ಕೊಟ್ಟಿದ್ದೀರಾ?
ನೋಡಿಕೊಳ್ಳಿಕ್ಕಲ್ಲ.
ಕೊಟ್ಟಿರೋ ಮಿನಿಸ್ಟ್ರುಗಳು ಎಕ್ಸ್ಪ್ಲೇನ್ ಮಾಡಬೇಕಲ್ಲ.
ಆಯ್ತು, ಈಗ ಕ್ಲಾರಿಫಿಕೇಶನ್ ಹತ್ರ ಕೇಳಿ.
ಇಲಾಖೆ ನಿರ್ವಹಣೆ ಅಲ್ರಿ.
ಅಶ್ವಥ್ ಅವ್ರು ಮಾತಾಡಿ ಮುಗಿಸ್ಲಿ.
ಜಾರ್ಜ್ ಅವ್ರಿಗೆ ನಾನು ಮಾತಾಡಿದ ತಕ್ಷಣ ಜಾರ್ಜ್ ಅವ್ರಿಗೆ ಯಾಕೋ ರೆಸ್ಪಾನ್ಸ್ ಬರುತ್ತೆ.
ಆಯ್ತು ಆಯ್ತು, ಆತ್ಮ ಮಿತ್ರರಂದ್ರೆ ಹಾಗೆ.
ನೋಡ ಅವರಿದ್ರು, ಇದೇ ಸಮಸ್ಯೆ.
ಇವತ್ತು ಅವ್ರನ್ನ ಬರೀ ಲಿಫ್ಟಲ್ಲೇನೆ ಅರ್ಧ ಗಂಟೆ ತೊಳ್ತಿದ್ದೆ, ಸುಮ್ಮನೆ
ಆಯ್ತು
ಮಾಡ್ತಾರೆ
ಬಿಟ್ಟಿದೀವಿ ಅದನ್ನ. ಸುಮ್ಮನೆ ಅವ್ರು ಯಾವಾಗಿದ್ರು
ಆಯ್ತು, ಯಾರನ್ನು ಸುಮ್ಮನೆ ಬಿಡಬೇಡಿ.
ಅಲ್ಲ, ಅವರು ಅಶ್ವಥ್ ನಾರಾಯಣ ಭಾರಿ ಬುದ್ಧಿವಂತರು, ಎಲ್ಲ
ಅವ್ರ ನೋವು ಅರ್ಥ ಆಗುತ್ತೆ ನನಗೆ, ಅವ್ರ ನೋವು ಅರ್ಥ ಆಗುತ್ತೆ,
ಆಯ್ತು, ನೀವು
ಗ್ರಹಿಕೆ ಮಾಡ್ಕೊಳ್ತಾರೆ.
ಅವ್ರ ಭಾವನೆಗಳು ಅರ್ಥ ಆಗುತ್ತೆ.
ಆತ್ಮ ಮಿತ್ರರಿದ್ದೀರಿ.
ನಾನು ವೆಂಕಟೇಶ್ವರಲ್ಲಿ ಕೇಳ್ಕೊಂಡಿದ್ದೇನೆ, ತಪ್ಪು ಕೇಳದ್ನ?
ಆಯ್ತು ಈಗ,
ಹೌದು,
ಚೆನ್ನಾಗಿರೋ ಬಿಲ್ ತಂದಿದ್ದೀರಾ, ಪೂರ್ತಿ ಎಕ್ಸ್ಪ್ಲನೇಷನ್ ಮಾಡಲಿಲ್ಲ. ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರೋದು.
ಬಿಲ್ಲೆ ಕೊಟ್ಟಿದ್ದೀವಲ್ಲ ನಿಮಗೆ.
ಹೌದು ಸ್ವಾಮಿ, ಬಿಲ್ ಎಕ್ಸ್ಪ್ಲೇನ್ ಒಬ್ರು ಮಂತ್ರಿ ಪ್ರೆಸೆಂಟ್ ಮಾಡಿದಾಗ ಎಕ್ಸ್ಪ್ಲೇನ್ ಮಾಡಬೇಕಾ ಬೇಡವಾ?
ನಾವೇ ಮಾಡೋಣ ಬಿಡಪ್ಪ, ಅವ್ರು ಮಾಡಿಲ್ಲ ಅಂದ್ರೆ ನಾವೇ ಮಾಡೋಣ ಬಿಡಿ.
ಆಯ್ತು ಈಗ
ನಾವು ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನಿಮಗೇನೋ ಡೌಟ್ ಇದ್ರೆ ಕೇಳಿದ್ರೆ
ಸಂಕ್ಷಿಪ್ತವಾಗಿ ಏನು,
ಇವರಿಬ್ಬರನ್ನ ಆಗಲ್ಲ
ಅವ್ರು ಹೇಳ್ತಾರೆ. ಅವರು
ಅಶ್ವಥ್ ಅವರೇ, ಅಶ್ವಥ್, ಈಗ
ಸಂಕ್ಷಿಪ್ತವಾಗಿ ಏನು
ಅಲ್ಲ, ಮಂತ್ರಿಗೂ
ನಿಮ್ಗಿಬ್ರು ನಾವೊಂದು ಬಿಲ್ ತರಬೇಕಾಗ್ತದೆ. ಈಗ ಇಲ್ಲಿ
ಅಲ್ಲ, ಅವರೆಲ್ಲ ಅವ್ರ ಇಲಾಖೆದ್
ಸಮಾಧಾನ ಹೇಳಿ.
ನೀವೇ ಅವರ ನೀವೇ ಎದ್ದಲಿಕ್ಕಿಲ್ಲ, ನೀವು
ಬಿಟ್ಟು ಇನ್ನೆಲ್ಲದಕ್ಕೂ ಹಾಕ್ತಾರೆ.
ಹಾ
ಕೂತ್ಕೊಳ್ಳಿ.
ನಿಮ್ ಇಲಾಖೆದ್ ಬಿಟ್ಟು ಇನ್ನೆಲ್ಲದಕ್ಕೂ
ಅಶ್ವಥ್ ನಾರಾಯಣ್,
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದವರು ಅಷ್ಟು
ಮಾತಾಡ್ತೀರಾ.
ನೋಡಿ, ಶುರುವಾಯ್ತು.
ಗ್ರಹಿಕೆ ಮಾಡ್ಲಿಕ್ಕೆ ಆಗೋದಿಲ್ವಾ?
ಅಶ್ವಥ್ ನಾರಾಯಣ್ ನೀವು ಕೂತ್ಕೊಳ್ಳಿ.
ಏನ್ ಮಾಡ್ಬೇಕು ಹೇಳಿ? ನಾನು
ಕೂತ್ಕೊಳ್ಳಿ
ಆಯ್ತು, ಮಂತ್ರಿಗಳೇ,
ಮಾತಾಡಬಾರ್ದು ಅಂತಲ್ಲ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ
ಯಾರು ಅವ್ರಿಗ ಕೊಡ್ಸಿ, ಒಂದೇ ಸಲ
ಮಂತ್ರಿಗೆ ಅಶ್ವಥ್,
ಬಹಳ
ಕೊಡಿಸ್ತೀನಿ.
ಅಶ್ವಥ್
ಈಗ ಸದ್ಯಕ್ಕೆ ಸುಧಾಕರ್ ಕೊಡಿಸ್ಲಿ ಅವ್ರಿಗೆ.
ಬಹಳ ಇಂಪಾರ್ಟೆಂಟ್ ಮಸೂದೆಯನ್ನು ತಂದಿದ್ದಾರೆ.
ಡಾಕ್ಟ್ರೇಟ್.
ನಾನು ಸ್ವಾಗತ ಮಾಡ್ತೀನಿ.
ಓಕೆ
ಅವ್ರ ಬಿಲ್ಲಲ್ಲಿ ಬಹಳ ಉದ್ದೇಶಗಳನ್ನು ಇಟ್ಕೊಂಡಿದ್ದಾರೆ. ಏನು, ಆರೋಗ್ಯ ಸೌಲಭ್ಯ ಕೊಡಬೇಕು, ಆಹಾರ ಭದ್ರತೆ ಕೊಡಬೇಕು, ಈ ಥರದ್ದೆಲ್ಲ ಹೇಳಿದ್ದಾರೆ. ಅವರು ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಅದಕ್ಕೆ ಹೇಳಿದ್ದು ಒಳ್ಳೆ ಬಿಲ್ಲು, ಅದ್ರ ಪರವಾಗಿ ನಾನೇ ವಿರೋಧ ಪಕ್ಷದ ನಾಯಕನಾಗಿ ನಾನೇ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ.
ಓಕೆ.
ಅದ ಲಸಿಕೆ ಹಾಕುವಂಥದ್ದು, ಜಾನುವಾರುಗಳ ನಷ್ಟದ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ಕೊಡುವಂಥದ್ದು, ಇದೆಲ್ಲ ಇದೆ ಇದರಲ್ಲಿ. ಭಾಳ ಇಂಪಾರ್ಟೆಂಟಾಗಿ ಅವರಿಗೆ ಸಿಗಬೇಕಾಗಿರುವಂಥದ್ದು, ಅವ್ರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯದ ಬಗ್ಗೆ ಏನು ಪನಿಷ್ಮೆಂಟು ಅನ್ನೋದನ್ನು ಮಂತ್ರಿಗಳು ಹೇಳಿದರೆ, ಅಥವಾ ನಾನು ಹಿಂಗೆ ಮಾಡ್ತೀನಿ ಅನ್ನೋದಾದರೂ ಮಂತ್ರಿಗಳು ಹೇಳ್ಬೇಕಾಯ್ತು. ತಮಗೆ ತಮ್ಮ ಕಡೆ ಇಲ್ಲ, ಈಗ ಮಂಗಳೂರು ಕಡೆನೂ ಬರ್ತಾ ಇದ್ದಾರೆ ಅವರೆಲ್ಲ. ಬಿಟ್ಟರೆ ಮನೆ ಬಿಟ್ಟರೆ ಇನ್ನೊಂದು ವರ್ಷಕ್ಕೆ ಸೇರ್ತಾರೋ ಹೆಂಗೋ ಗೊತ್ತಿಲ್ಲ ಅವರು. ಎಲ್ಲಿ ಟೆಂಟ್ ಅಲ್ಲಿ ಇರ್ತದೋ ಅಲ್ಲಿ ಟೆಂಟ್ ಹಾಕ್ತಾರೆ. ಅವ್ರು ಟೆಂಟ್ ಕೊಡೋ ವ್ಯವಸ್ಥೆನೂ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ ವೆಂಕಟೇಶ್ ಅವರೇ. ಅವ್ರಿಗೆ ಮಳೆ ಬಂದಾಗ ಅವ್ರಿಗೆ ಬೇಕಾಗಿರೋದು ಟೆಂಟ್, ಇಂಪಾರ್ಟೆಂಟು ಟೆಂಟ್, ಇಮಿಡಿಯೇಟಾಗಿ ಓಪನ್ ಆಗೋ ಥರ ಒಂದು ಟೆಂಟ್ ಕೊಟ್ಟರೆ ಅವರು ಬದುಕೋದಕ್ಕೆ ಅವಕಾಶ ಆಗ್ತದೆ. ಎರಡನೇದು, ಅವರು ಕೆಲವರೆಲ್ಲ ಹೆಣ್ಣು ಮಕ್ಕಳ ಜೊತೆ ಬರ್ತಾರೆ. ಆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗಿರುವಂಥ ಹತ್ತಾರು ಕೇಸ್ಗಳಿದೆ. ಇದು ನಾರ್ಮಲ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಅಲ್ಲಿ ಮುಗಿಸ್ಕೊಂಡು ಅವ್ರ ಜೀವನ ಅಧ್ಯಕ್ಷರೇ, ಅವ್ರು ಹೊರ್ಟೋಗ್ತಾರೆ ಇನ್ನೊಂದು ಕಡೆ. ಅವ್ರಿಗೇನು ಗೊತ್ತಾಗೋದೇ ಇಲ್ಲ, ಪೊಲೀಸ್ ಸ್ಟೇಷನ್ನು ಗೊತ್ತಿಲ್ಲ, ನ್ಯಾಯಾಲಯ ಗೊತ್ತಿಲ್ಲ, ಏನಿಲ್ಲ. ನೀವು ಕರೆದ ಕೈ ಕಟ್ಕೊಂಡು ಹೋಗಿ ನಿಂತ್ಕೊಂತಾರೆ ಪಾಪ ಅವರು. ನೀವು ಅವ್ರಿಗೆ ಇದರಲ್ಲಿ ಆ ಥರ ದೌರ್ಜನ್ಯ ಆದಾಗ ಅವ್ರಿಗೆ ಕಾನೂನು ಸೌಲಭ್ಯಗಳನ್ನು ಏನೇನು ಕೊಡ್ತೀರಾ ಅದನ್ನು ಇದರಲ್ಲಿ ಮೆನ್ಷನ್ ಮಾಡ್ಬೇಕಾ? ಇಂಪಾರ್ಟೆಂಟ್ ಇದು. ನೀವು ಅವ್ರಿಗೆ ಬೆನಿಫಿಟ್ ಕೊಡ್ತೀರಾ ಅದಲ್ಲ, ಇದು ಏನೇನು ಅವ್ರಿಗೆ ಶಿಕ್ಷೆ ಏನು ಕೊಡ್ತೀರಾ, ಕಾನೂನು ಸೌಲಭ್ಯ ಕೊಡೋಕ್ಕೆ ಅವ್ರಿಗೆ ಹಣ ಎಷ್ಟು ಕೊಡ್ತೀರಾ, ಲಾಯರ್ನ ನೀವೇ ಫಿಕ್ಸ್ ಮಾಡ್ತೀರಾ, ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿದರೆ ಇನ್ನಷ್ಟು ಒಳ್ಳೇದಾಗ್ತಾ ಇತ್ತು. ಅದನ್ನು ಸೇರಿಸಿ ಒಟ್ಟಾರೆ ಈ ಕುರಿಗಾಯಿಗಳಿದ್ದಾರಲ್ಲ, ಭಾಳ ದೌರ್ಜನ್ಯಕ್ಕೆ ಒಳಗಾಗ್ದಂಥದ್ದು ಅವರು. ಅವ್ರಿಗೆ ಬಿಲ್ ತಂದಿದ್ದೀರಾ, ಸ್ವಾಗತ ಮಾಡ್ತೀನಿ. ಇನ್ನಷ್ಟು ಅವ್ರ ಮೇಲೆ ಯಾರು ದೌರ್ಜನ್ಯ ಮಾಡ್ತಾರೆ ಇನ್ನಷ್ಟು ಕಠಿಣ ಕಾನೂನುಗಳನ್ನು ತನ್ನಿ ಅನ್ನೋ ಆಗ್ರಹವನ್ನು ಸೇರಿಸ್ತೀನಿ. ಅದರ ಬಿಲ್ ಇನ್ಶೂರೆನ್ಸು ನೀವೇ ಇವಾಗ ಇದರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ಶೂರೆನ್ಸು ಕೊಡ್ತಿರ್ತಾನೆ? ಇದೆ.
ಅವೆಲ್ಲ ಸೇರಿದೆ.
ಪ್ರೀಮಿಯಮು ನೀವೇ ಕಟ್ಟಬೇಕು.